ಫಸ್ಟ್ ಮ್ಯಾಚು ಟೀಮ್ ಇಂಡಿಯಾ ಆರಾಮಾಗಿ ಜಯನ ಸಾಧಿಸಿದ್ದು. ಎಂತಕ್ಕಂದರೆ ಇಂಗ್ಲೆಂಡ್ ಬ್ಯಾಟರ್ಸು ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡಿ ಕಡಿಮೆ ಟಾರ್ಗೆಟ್ನ ಕೊಟ್ಟಿದ್ದು ಟೀಮ್ ಇಂಡಿಯಾಗೆ. ಆ ಟಾರ್ಗೆಟ್ನ ಅಭಿಷೇಕ್ ಶರ್ಮಾ ಅವರ ಹಾಫ್ ಸೆಂಚುರಿ ಜೊತೆ ಆರಾಮಾಗಿ ಚೇಸ್ ಮಾಡಿದು. ಈಗ ಸೆಕೆಂಡ್ ಮ್ಯಾಚು ನಡೀತಿರೋದು ಚೆನ್ನೈನ ಚಪಾಕ್ನಲ್ಲಿರೋ ಚಿದಂಬರಂ ಸ್ಟೇಡಿಯಂನಲ್ಲಿ. ಇದು spin friendly track. England team already playing 11 announce ಮಾಡಿದೆ. ಅದರಲ್ಲಿ ಪೇಸರ್ ಬದಲಿಗೆ ಪೇಸರೇ ತಂದಿದ್ದಾರೆ, ಅಟ್ಕಿನ್ಸನ್ ಅವ್ರ ಬದಲಿಗೆ ಬ್ರೈಡನ್ ಕಾರ್ಸ್ ಅವ್ರನ್ನ ತಂದಿದ್ದಾರೆ. ಸೊ ನೀವು ಅನ್ಕೊಬೋದು, ಲಾಸ್ಟ್ ಮ್ಯಾಚ್ ಈಡನ್ ಗಾರ್ಡನ್ಸಲ್ಲೇ ಸ್ಟ್ರಗಲ್ ಮಾಡಿದ್ದಾರೆ, ಇನ್ನು ಚೆನ್ನೈ ಸ್ಪಿನ್ ಫ್ರೆಂಡ್ಲಿ ಟ್ರ್ಯಾಕು, ಯಾವುದೋ ಸ್ಪಿನ್ನರ್ ತರೋದು ಬಿಟ್ಟು ಮತ್ತೆ ಫಾಸ್ಟ್ ಬೌಲರ್ನೇ ತಂದಿದ್ದಾರೆ ಅಂತ ಅನ್ಬೋದು. ಬಟ್ ಲಾಸ್ಟ್ ಇಯರ್ ಐಪಿಎಲ್ಲಲ್ಲಿ, 2024 ಐಪಿಎಲ್ಲಲ್ಲಿ ಪೇಸರ್ಸು ಡಾಮಿನೇಟ್ ಮಾಡಿದ್ದಾರೆ ಚೆನ್ನೈ ವಿಕೆಟ್ಸಲ್ಲಿ. ಎಂತಕ್ಕಂದರೆ ಪೇಸರ್ಸು 74 ವಿಕೆಟ್ನ ತೆಗೆದಿದ್ದಾರೆ, ಸ್ಪಿನ್ನರ್ಸು ಕೇವಲ 25 ವಿಕೆಟ್ನ ತೆಗೆದಿರೋದು. ಹಾಗೇನಾದರೂ ಆದರೆ ಇವತ್ತು ಪೇಸರ್ ಫ್ರೆಂಡ್ಲಿ ವಿಕೆಟ್ನೇ ಕೊಟ್ಟಿದ್ದರೆ ಇವತ್ತು ಶಮಿ ಅವರು ಕಮ್ಬ್ಯಾಕ್ ಮಾಡೋದ್ರಲ್ಲಿ ಡೌಟೇ ಇಲ್ಲ ರವಿ ಬಿಷ್ಣೋಯ್ ಅವ್ರ ಜಾಗದಲ್ಲಿ. ಬಟ್ ಅಕಾರ್ಡಿಂಗ್ ಟು ರಿಪೋರ್ಟ್ಸ್ ಇವತ್ತು ಬ್ಲ್ಯಾಕ್ ಸಾಯಿಲ್ನ ಕೊಟ್ಟಿದ್ದಾರೆ ಅಂತ ರಿಪೋರ್ಟ್ಸ್ ಇದೆ. ಬ್ಲ್ಯಾಕ್ ಸಾಯಿಲ್ ಅಂದರೆ ಅಲ್ಲಿ ಸ್ಪಿನ್ನರ್ಸ್ಗೆ ಸ್ಪಿನ್ನರ್ಸ್ ಫ್ರೆಂಡ್ಲಿ ವಿಕೆಟ್ ಆಗಿರುತ್ತೆ, ಬೌನ್ಸ್ ಎದೊಳಲ್ಲ, ಬ್ಯಾಟರ್ ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡ್ತಾರೆ ಹೊಡಿಯೋದಕ್ಕೆ. ಇನ್ನು ಟೀಮ್ ನ್ಯೂಸ್ ಕಡೆ ನೋಡೋದಾದರೆ, ಇಂಡಿಯಾ ಟೀಮಲ್ಲಿ ಅಭಿಷೇಕ್ ಶರ್ಮಾ ಅವರು ಪ್ರಾಕ್ಟೀಸ್ ಟೈಮಲ್ಲಿ ಏನೋ ಕಾಲು ಟ್ವಿಸ್ಟ್ ಆಗಿದೆಯಂತೆ. ಸೊ ಅದಕ್ಕೋಸ್ಕರ ಇವತ್ತು ಆಡೋದು ಡೌಟ್ ಅಂತಿದ್ದಾರೆ. ಹಾಗೆಯೇ ಇಂಗ್ಲೆಂಡ್ ಟೀಮ್ ಕಡೆ ಜೇಕಬ್ ಬೆಥೆಲ್ ಅವ್ರಿಗೆ ಏನೋ ಹುಷಾರಿಲ್ಲದೆ ಇರೋ ಕಾರಣ ನಿನ್ನೆ ಪ್ರಾಕ್ಟೀಸ್ಗೆ ಹೋಗಿಲ್ವಂತೆ. ಬಟ್ ಆದರೂ ಪ್ಲೇಯಿಂಗ್ 11ರಲ್ಲಿ ಅನೌನ್ಸ್ ಮಾಡಿದ್ದಾರೆ. ಏನು ಮಾಡ್ತಾರೆ ನೋಡಬೇಕು. ಇನ್ನು ಗೌತಮ್ ಗಂಭೀರ್ ಅವ್ರ ಕಡೆ ಬರೋದಾದರೆ, ಟೀಮ್ ಇಂಡಿಯಾ ಇವರು ಕೋಚ್ ಆದಮೇಲೆ ಟೆಸ್ಟಲ್ಲಿ, ಓಡಿಐಸಲ್ಲೆಲ್ಲ ಎಕ್ಸ್ಪೆಕ್ಟೆಡ್ ಪರ್ಫಾರ್ಮೆನ್ಸ್ ಕೊಡದೇ ಇರ್ಬೋದು. ಬಟ್ ಟಿ20ಸ್ ಅಂತ ಬಂದಾಗ ಸೋತೇ ಇಲ್ಲ. ಅಂದರೆ ಟಿ20ಲಿ ಸೂರ್ಯ ಮತ್ತು ಗಂಭೀರ್ ಅವರ ಕಾಂಬಿನೇಷನ್ನಲ್ಲಿ ಏಳು ಮ್ಯಾಚ್ ಆಡಿದೆ ಇಂಡಿಯಾ, ಒಂದು ಸೋತಿಲ್ಲ. ಸೊ ಇವರು ಮತ್ತೆ ಟಿ20 ಕೋಚಿಂಗಲ್ಲಿ ಪಳಾರ್ ಅಂತ ಪ್ರೂವ್ ಮಾಡ್ಕೊಂಡಿದ್ದಾರೆ. ಎಂತಕ್ಕಂದರೆ ಎಲ್ಎಸ್ಜಿನ 2 ವರ್ಷ ಪ್ಲೇ ಆಫ್ಗೆ ಕರ್ಕೊಂಡೋಗಿದ್ರು. ಹಾಗೆಯೇ ಲಾಸ್ಟ್ ಇಯರು ಕೆಕೆಆರ್ನ ಚಾಂಪಿಯನ್ ಮಾಡಿದರು ಐಪಿಎಲ್ನಲ್ಲಿ. ಈಗ ಒಂದು ಮ್ಯಾಚು ಸೋತಿಲ್ಲ ಟಿ20. ಸೊ ಇವರು ಟಿ20 ಕೋಚಿಂಗಲ್ಲಿ ಪಳಾರ್ ಅಂತ ಪ್ರೂವ್ ಮಾಡ್ಕೊಂಡಿದ್ದಾರೆ. ಇನ್ನು ಈ ಸ್ಟೇಡಿಯಂನಲ್ಲಿ ಇಂಡಿಯಾ ಟೀಮು ಎರಡು ಇಂಟರ್ನ್ಯಾಷನಲ್ ಮ್ಯಾಚಸ್ನ ಆಡಿದೆ. ಒಂದು ನ್ಯೂಜಿಲೆಂಡ್ ಮೇಲೆ, ಒಂದು ವೆಸ್ಟ್ ಇಂಡೀಸ್ ಮೇಲೆ. ನ್ಯೂಜಿಲೆಂಡ್ ಮೇಲೆ ಗೆದ್ದಿದ್ದಾರೆ, ವೆಸ್ಟ್ ಇಂಡೀಸ್ ಮೇಲೆ ಸೋತಿದ್ದಾರೆ. ಹಾಗೆಯೇ ಲಾಸ್ಟ್ ಐಪಿಎಲ್ಲಲ್ಲಿ ಒಂಬತ್ತು ಮ್ಯಾಚಸ್ ನಡೆದಿದೆ ಚೆನ್ನೈನ ಚೆಪಾಕ್ ಸ್ಟೇಡಿಯಂನಲ್ಲಿ. ಅದರಲ್ಲಿ ಆರು ಸಲ ಚೇಸಿಂಗ್ ಟೀಮೇ ಗೆದ್ದಿದೆ. ಇಲ್ಲಿನ ಆವ್ರೇಜ್ ಸ್ಕೋರು 175 ಇದೆ. ಹಾಗೆಯೇ ಇವತ್ತು ಯಾರು ಗೆಲ್ತಾರೆ ಅಂದರೆ, ಖಂಡಿತ ಪ್ರಾಬಬಿಲಿಟಿ ನೋಡಿದ್ರೆ 70 to 80% India ಗೆಲ್ತಾರೆ. ಇನ್ನು 20-30% ಸರ್ಪ್ರೈಸ್ ಮಾಡಬೇಕು ಇಂಗ್ಲೆಂಡ್ ಗೆಲ್ಲಬೇಕಂದ್ರೆ. ಆ ಲೀಡ್ನ ಎಕ್ಸ್ಟೆಂಡ್ ಮಾಡೋಕ್ಕೆ ನೋಡ್ತಾರೆ ಇಂಡಿಯಾ. ಸೊ ಸಿಗೋಣ ಮುಂದಿನ ವೀಡಿಯೋದಲ್ಲಿ.